ಅವಾಗ 2019, 18, 19, 20 ಜಿಯೋನೇ ಮಾಡಿಸ್ಬಿಟ್ಟೆ. ಆಯಿತು, ಲಾಭ ಎಷ್ಟು ಜನಕ್ಕಾಯಿತು? 300 ಕೋಟಿ ಸಬ್ಸಿಡಿನೇ ಕೊಟ್ಟರು ಆ ವರ್ಷ 19-20ರ ಸರ್ಕಾರ. ಎಲ್ರಿಗೂ ಆಯ್ತಲ್ರಿ. ಆದ್ರೆ ಒಂದು ತುಡುಗದಂದ ಕಳತಾನ್ ಮಿಸ್ಯೂಸ್ ಗಲೀಜ್ ಕೆಲಸ ಮಾಡಿದ್ರು ನಮ್ಮ ಬೆನಿಫಿಷರೀಸ್ಗಳು. ಡಿಸ್ಟಿಕ್ ಹೇಳ ಅದ್ರ ಬೇಜಾರು ಹೇಳೇ ಬಿಡ್ತೀನಿ, ಏನು ನನಗೆ ಭಯ ಇಲ್ಲ. ಸ್ಕೀಮ್ ಕಟ್ಟಿದವ್ರು ನಾವು, ಮಾಡಿದವ್ರು ನೀವೆಲ್ಲ ಈಗ ಹೆಂಗೆ ಮಾಡ್ತಾಯಿದ್ದೀರಿ, ಒಳ್ಳೇದಾಗಲಿ ಅಂದರೆ ಅವರು ಮಿಸ್ಯೂಸ್ ಹೆಂಗೆ ಮಾಡ್ಕೊಂಡ್ರು ಅಂದರೆ, ನಾನು ಕ್ಯಾಂಡಿಡೇಟು, ನನ್ನ ಬಳಿ ದುಡ್ಡಿಲ್ಲ, ನಂದು ಕಾರ್ಡು ಫಂಕ್ಷನ್ ಎಲ್ಲ ಸರ್ಟಿಫಿಕೇಟ್ ನಾನು ಗೌಡ್ರದ್ದು, ಲಿಂಗಾಯತ್ರದ್ದು, ಪಾಟೀಲ್ ಪಟ್ವಾರಿಗಳದ್ದು ದುಡ್ಡು ಅವ್ರದ್ದು ಹಾಕಿ ಅವರೇ ಮಾಲಕ್, ಇವ್ರ ಹೆಸರಿಗೆ ಮಾತ್ರ ಮಾಲಕ್. ಈ ಥರ ಮಿಸ್ಯೂಸ್ ಆಯಿತು. ಈ ವೆಂಕಟೇಶ ಸಾಹೇಬ್ರು ನೀವಂತೂ ನೋಡಿರಿ, ಗೊತ್ತಿದೆ, ಎಲ್ಲ ಹಂತದಾಗ ಎಲ್ಲ ಸ್ಟೇಜ್ದಾಗ ಎಲ್ಲ ಸಮಯಕ್ಕೆ ಅವ್ರಿಗೆ ಭೇಟಿ ಆಗ್ತೀರಿ. ಅವ್ರು 1992 ಗುಲ್ಬರ್ಗ DC ಆಗಿದ್ದಾಗ ಅವರು ನನಗೆ ಜಾಬ್ ಕೊಟ್ಟಿದ್ದರು, ಚಹಾ ಕುಡಿಸಿ ಆರ್ಡರ್ ಕೊಟ್ಟಿದ್ದರು. ಸೊ ಅವಾಗೇ ನಾ ಪ್ರಮಾಣ ಮಾಡಿದೆ, ಯಾರ ಕಡೆ ನಾನು ಕೈ ಚಾಚಲ್ಲ, ತೊಗೊಳ್ಳಲ್ಲ ಅಂತ ಹೊಲ್ಸು ಕೆಲಸ ಮಾಡಲ್ಲ ಅಂತ. ಇವತ್ತಿಗೂ ಅಷ್ಟೇ, ಇಡೀ ಜಿಲ್ಲೆದಾಗ ನಂಗೆ ಸಿಟಿದಾಗ 100ಕ್ಕೆ 20 ಜನ ನನ್ನ ಪರ್ಸ್ನಲ್ ಐಡೆಂಟಿಫಿಕೇಷನ್ ಮಾಡ್ತಾರೆ. ಅದಕ್ಕೋಸ್ಕರ ನಾನು ಯಾರ ಹತ್ರ ಯಾವುದು ಮುಲಾಜಿಗೆ ಹೋಗೋದಿಲ್ಲ, ನೇರ ನಡೆ ನುಡಿ. ಸುರೇಶ್ ಮೆಂಗನವ್ರಿಗೆ ಎಲ್ಲ ನಮ್ಮ ಗುಲ್ಬರ್ಗದವ್ರಿಗೆ ಚೆನ್ನಾಗಿ ಗೊತ್ತಿದೆ. ನಾನು ಫ್ಯಾಮಿಲಿಲಿಂದ ಬಂದವ, ಒಳ್ಳೆ ದೊಡ್ಡ ಮನೆತನಲಿಂದ ಬಂದವ್ರು ನಾವು. ಲ್ಯಾಂಡು ನಾನೇನು ಸಂಪಾದಿಸ್ಬೇಕಾಗಿಲ್ಲ. ನಮ್ಮ ತಾಯಿ ತಂದೆ 60 ರೂಪಾಯಿಗೆ 10-12 ಗ್ರಾಮ್ ಬಂಗಾರ ಇದ್ದಾಗೆ ಅವ್ರು ಗಳಿಸಿಟ್ಟಿದ್ದಾರೆ KG ಗಟ್ಟಲೆ. ನಾವೇನು ಮಾಡೋದು? ಅವ್ರು ಮಾಡಿಟ್ಟದ್ದು ಜೋಪಾನವಾಗಿ ಇಟ್ಕೊಂಡ್ರೆ ಸಾಕು. 100-140 ಎಕರೆ ಜಮೀನಿದೆ, ಆಸೆ ಇಲ್ಲ, ಆದರೆ ಮಾಡ್ಬೇಕು ಸಮಾಜಕ್ಕೆ ಅನ್ನೋದು ಒಂದು ತುಡಿತದ ನನಗೆ. ನಾನು ಓಡಾಡಿ ಮಾಡಿದ್ರೆ ಈ ಲೈನ್ದಾಗೆ 100 ಜನಕ್ಕೆ ಇವತ್ತೊಂದು 20 ಯೂನಿಟ್ ಬಂದಿವೆ ಗುಲ್ಬರ್ಗಾಕ್ಕೆ. ಈ ಸ್ಕೀಮ್ನಲ್ಲಿ 75 ಸಬ್ಸಿಡಿ, 15% ಇಂಟ್ರೆಸ್ಟ್ ಸಬ್ಸಿಡಿ, 10% ಮಾತ್ರ ನೀವು ಕೊಡೋದಿತ್ತು. 5 ಕೋಟಿದು ಪ್ರಾಜೆಕ್ಟ್ ಮಾಡಿಕೊಂಡ್ರು ಅವರು ಬೆಳಗಾಂದವರು. ನಾ 3.5, 3.60, 70 ಕೋಟಿ, 3 ಕೋಟಿ 70 ಲಕ್ಷ ತನಕ ಸಬ್ಸಿಡಿ ತೊಗೊಂಡ್ರು. ಪ್ರಾಬ್ಲಮ್ ಅಲ್ಲಿ ಕ್ರಿಯೇಟ್ ಮಾಡಿಟ್ರು. ಯಾರು ಏನು ಹೇಳಿದ್ರೋ ಕಂಪ್ಲೇಂಟ್ ಆಯಿತೋ ಕಿರಿಕಿರಿ ಗೊತ್ತಾಗಲಿಲ್ಲ. ಒಂದು ಟೀಮ್ ಹೋಯ್ತು ಸ್ಟೇಟ್ ಗೌರ್ಮೆಂಟ್ದು, ಎನ್ಕ್ವೈರಿ ಮಾಡ್ಕೊಂಡು ಬಂದರು, ವೇಸ್ಟ್ ಇದೆ ಏನು ಮಾಡಿದ್ರು ಅಂತ ಹೇಳಿಬಿಟ್ಟು ಅದನ್ನು ರಿಡಕ್ಷನ್ ಮಾಡಿದರೆ, ಕ್ಲೋಸ್ ಮಾಡಿಲ್ಲ ಪುಣ್ಯಕ್ಕೆ. ಈಗ ಕೇವಲ 2 ಕೋಟಿ ಸಬ್ಸಿಡಿ, ನೀವು ಎಷ್ಟು ಕೋಟಿದಾದರೂ ಪ್ರಾಜೆಕ್ಟ್ ಮಾಡಿ, ಎಲಿಜಿಬಿಲಿಟಿ ಕ್ರೈಟೇರಿಯಾ ಇದೆ, ಫಿಸಿಬಲ್ ಇದೆ, ವಯಬಲ್ ಇದೆ ಇಲ್ಲ ಅನ್ನೋದು ನಾವು ಮಾಡ್ತಕ್ಕಂಥವ್ರು ಹೇಳಬೇಕು. ಯಾಕೆ ಮಾಡ್ಬೋದು ಇದ್ರಾಗ ಅಂದಿದ್ರೆ, ಯಾವುದೇ ಮಾಲಕ ತಾನೇ ಸ್ವತಃ ನಿಂತು ದುಡಿಯೋದಿಲ್ಲ, ಮ್ಯಾನೇಜ್ಮೆಂಟ್ ಇರ್ತದೆ, ಎಕ್ಸ್ಪರ್ಟ್ಸ್ ಇರ್ತಾರೆ, ಕೆಲಸ ಮಾಡೋರು ಇರ್ತಾರೆ. 30,000 ಸಂಬಳ ಕೊಡೋ ಬದಲಿ 35,000 ಕೊಡ್ತೀನಂದರೆ ಅವ್ರು ಬಲ್ಲಿದ್ ಬಿಟ್ಟು ನನ್ನ ಹತ್ರ ಬರ್ತಾರೆ ಅಷ್ಟೇ.
ದೊಡ್ಡ ಜಾದು ಏನೂ ಇಲ್ಲ ಇದ್ರಾಗ. ಮ್ಯಾನೇಜ್ ಮಾಡಬೇಕು. ಮ್ಯಾನೇಜ್ ಮಾಡೋದಂದರೆ ದೊಡ್ಡ ಅಯ್ಯೋ ಅದು ನಿನ್ನ ರಾತ್ರಿ ಬೀಳ್ತಾಯಿತ್ರಿ ನಾನೇ ಹಿಡ್ದೆ ಅಂತಾರೆ. ಏನು ಅಂದರೆ ಮುಗುಲ್ ಅಂತ, ಅದು ಸಾಧ್ಯನಾ? ಆ ಥರ ಮೈ ಮೇಲೆ ಹಾಕೋತಾರೆ ಜನ. ಅಷ್ಟು ಏನಿಲ್ಲ, ಕಾಮನ್ ಸೆನ್ಸ್ ಅಪ್ಲೈ ಮಾಡಬೇಕು, ಮೈಂಡ್ ಅಪ್ಲೈ ಮಾಡಬೇಕು, ಧೈರ್ಯದಿಂದ ಮಾಡಬೇಕು. ಧೈರ್ಯ ಅದ ಅಂತೇಳಿ ಗಲಾಟೆ ಮಾಡೋದಲ್ಲ. ಡಾಕ್ಯುಮೆಂಟೇಷನ್ ನಂದು ಕರೆಕ್ಟ್ ಇತ್ತು, ಆಫೀಸರ್ ಮಾಡಲಿಲ್ಲ ಅಂದಾಗ ನಾವು ಗಲಾಟೆ ಮಾಡೋಣ. ನಮ್ಮದೇ ವೀಕ್ನೆಸ್ ಇತ್ತು, ಸಿಬಿಲ್ ಇಲ್ಲ, ಡಾಕ್ಯುಮೆಂಟೇಷನ್ ಇಲ್ಲ, ಕಾಗದ ಪತ್ರ ಸರಿ ಇಲ್ಲ ಅಂದಿದ್ರೆ ನಂದೇ ಆಸ್ತಿ ಇರಬೇಕಂತಿಲ್ಲ ರೀ. ನಾನು 3 ಜನರಿಗೆ 4 ಜನರಿಗೆ ಜಾಮೀನು ಕೊಟ್ಟಿನಿ ನಾನೇ. ನಂಬಿಕೆ ವಿಶ್ವಾಸ ನನ್ನವರು ಅನ್ನೋದು ಇದೆ. ಹೋಗ್ತಾರೆ ಎಲ್ಲಿಗೆ ಅವರು? ಹೊತ್ಕೊಂಡಂತೂ ಹೋಗೋದಿಲ್ಲ, ಕದ್ಕೊಂಡಂತೂ ಹೋಗೋದಿಲ್ಲಲ್ಲ. ಲಾಸ್ ಆಗ್ಯದಂತ ಬಿಟ್ಟು ಹೋದ್ರೆ ನನಗೆ ಉಳೀತದಲ್ಲ, ಕೊಡೋಣ. ನನಗೂ ಇಲ್ಲ ಅಂದರೆ ಸರ್ಕಾರದ ಸಾಲ ಕೊಟ್ಟದ ಕರೆ ಹೋಗ್ತದಲ್ಲ. ಆ ವಿಚಾರ ಮೇಲೆ ನಾವು ತಯಾರು ಮಾಡಬೇಕು. ಈಗ KIADBದಲ್ಲಿ ನಾವು ಸಬ್ಸಿಡಿ ಮೇಲೆ ಜಮೀನು ತೊಗೊಂಡಿದ್ರೆ, ನನ್ನ ಹತ್ರ ಒಂದು ಪ್ರಾಜೆಕ್ಟ್ ಮಾಡಿಕೊಂಡು ರಿಪೋರ್ಟ್ ಮಾಡಿಕೊಂಡು ಇದು ಮಾಡಿದರೆ, ಈಗ ಅದು ಎಷ್ಟಕ್ಕೆ ಬಿಡಲಿಲ್ಲ ನಾವು, ಅದು ಎಷ್ಟಕ್ಕೆ ಬಿಡಲಿಲ್ಲ ಅಂದಿದ್ರೆ, ನಮಗೆ ಪವರ್ ಟೆರಿಫ್ ಭಾಳ ಆಗ್ತದೆ, 8, 8.5 ಆಗ್ತದೆ ಅಂದರೆ 50% ನಮಗೆ ಪವರ್ ಸಬ್ಸಿಡಿ ಕೊಡ್ಬೇಕಂತ ಮಾಡಿದ್ವಿ. ಒದ್ದಾಡಿ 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 ಮಾಡಿದ್ವಿ. ನಮ್ಮಲ್ಲಿರ್ತಕ್ಕಂಥ ಆಫೀಸರ್ ಬೇಗ ಫೈಲ್ ಮೂವ್ ಮಾಡಲಿಲ್ಲ. ನಮಗೀಗ ಅದು ಮಾರ್ಚ್ನಲ್ಲಿ ಸಿಗಲೇ ಇಲ್ಲ. ಒಂದು 40-45 ಲಕ್ಷ ಬರಬೇಕಾಗಿತ್ತು. ಆದರೆ ಆ 10 ಕೋಟಿ ದುಡ್ಡು ಹಂಚಿಬಿಟ್ರು. ಹೀಗೂ ಆಗುತ್ತೆ. ಸ್ವಲ್ಪ ಸ್ಪೀಡಪ್. ನಾವು ಎದ್ರಾಗ ಮನಸ್ಸು ಮಾಡಿರ್ತೀವಿ, ಶ್ರದ್ಧಾ ಭಕ್ತಿ ಇರ್ತದಲ್ಲ, ಅದಕ್ಕೆ ಬೆನ್ನು ಹತ್ತಬೇಕು, ಫಾಲೋ ಅಪ್ ಮಾಡಬೇಕು, ಬಡ್ದಾಡಬೇಕು, ಕೆಲಸ ಮಾಡ್ಕೋಬೇಕು, ಸೆಟಪ್ ಮಾಡಬೇಕು. ಒಂದು ಕಡೆ ಅದು ಸ್ಟಾರ್ಟ್ ಮಾಡಿ ಒಬ್ರಿಗೆ ನಿಂದಿರಿಸ್ಬಿಟ್ಟು ನಮ್ಮ ಉಳಿದ ಸಮಯದಲ್ಲಿ ನಾವು ಸಂಘ ಸಂಸ್ಥೆ DSS ಬೇರೆ ಏನೇ ಧರ್ಮಕ್ಕಾಗಿ ಸಮಾಜಕ್ಕಾಗಿ ನಾವು ಹೋರಾಟ ಮಾಡಬೇಕು. ಇನ್ನೊಬ್ಬರ ಹತ್ರ ನಾವು ಹೋಗಿ ಕೈ ಚಾಚಿ ಕೇಳೋದಕ್ಕಿಂತಲೂ ನಾವೇ 10,000 50,000 ಲಕ್ಷ ರೂಪಾಯಿ ಕೊಡೋಂಥವ್ರು ಆಗಬೇಕು. ನಾವು ಇನ್ನೊಬ್ಬರ ಮೇಲೆ ಎಷ್ಟು ದಿವಸ ಡಿಪೆಂಡ್ ಆಗಿರೋಣ? ನಮಗೆ ರಾಷನ್ ಪಾನಿನೇ ಅವ್ರು ಬಂದ್ ಮಾಡೋ ಟೈಮಿಗೆ ಅವ್ರು ರೊಕ್ಕ ಕೊಡ್ತಾರಂತ ಹೆಂಗೆ ಅಪೇಕ್ಷೆ ಮಾಡೋಣ? ಹೌದಿಲ್ಲ ಹೇಳ್ರಿ? ಅದ್ರ ಸಲುವಾಗಿ ನಾವು ಹೇಳೋದು ಇಷ್ಟೇನೆ. ಈ ಟೆಕ್ಸ್ಟೈಲ್ದಲ್ಲಿ ಹೆಂಗಿದೆ ಅಂದಿದ್ರೆ ಒಂದೇ ಇಲ್ಲ, ಟೆಕ್ಸ್ಟೈಲ್ದಲ್ಲಿ ಕಾಂಪೋಸಿಟ್ ಭಾಳಷ್ಟಿದೆ. ಕಾಂಪೋಸಿಟ್ ಏನಪ್ಪ ಅಂದರೆ ಹತ್ತಿ ಬೆಳೀತಾರಲ್ಲ, ಜಿನ್ನಿಂಗ್. ನಮ್ಮ ಕರ್ನಾಟಕದಲ್ಲಿ ಜಿನ್ನಿಂಗ್ ನಮ್ಗೆ ಯಾದಗಿರಿ ಗುಲ್ಬರ್ಗದಾಗೇನೆ ಒಂದು 50 ಮಿಲ್ ಅದಾವೆ. ಬಟ್ ಒಂದು ಸ್ಪಿನ್ನಿಂಗ್ ಇಲ್ಲಿ ಇಡೀ ಕರ್ನಾಟಕದಾಗ. ಗೋಕಾಕ್ ಮಿಲ್ ಒಂದಿತ್ತು, ಅದು ಕ್ಲೋಸ್ ಆಯಿತು. ಸ್ಪಿನ್ನಿಂಗ್ ಮಿಲ್ ಯಾರು ಮಾಡ್ತಾಯಿಲ್ಲ. ಮಿನಿಮಮ್ ಒಂದು 50 ಕೋಟಿ ಹಿಡಿದು ಒಂದು 100, 150, 500 ಕೋಟಿ ತನಕ ಮಾಡ್ಬೋದು. ಅದೇನು ನಾವು ಮನೆಯಲ್ಲಿಂದ ಹಾಕೋದಿಲ್ಲ. ಒಂದು 5-10 ಕೋಟಿ ನಾವು ಒಂದು 5 ಜನ 10 ಜನ ಸೇರಿಸಿ ಒಂದು ಕಂಪನಿ ಮಿಲ್ ಮಾಡಿದರೆ ಮಾಡ್ತಕ್ಕಂಥ ಮ್ಯಾನೇಜ್ಮೆಂಟು ಸಿಗ್ತಾರೆ, ಪ್ರಾಜೆಕ್ಟ್ ಕನ್ಸಲ್ಟೆಂಟು ಸಿಗ್ತಾರೆ, ಪ್ರಾಜೆಕ್ಟ್ ಮಾಡೋರು ಸಿಗ್ತಾರೆ. ನಾವು ಹೋಗಿ ಅಲ್ಲಿ ಎಕ್ಸ್ಪ್ಲೇನ್ ಮಾಡಬೇಕಾಗಿಲ್ಲ. ರಾಮಣ್ಣ ಭೀಮಣ್ಣ ಕಾಮಣ್ಣ ರಮೇಶ ಬರ್ರಿ, ಇದು ಏನದ ಹೇಳ್ರಿ ಅಂತ ಅವ್ರು ನಮಗೆ ಕೇಳೋದೇ ಇಲ್ಲ.
ಪ್ರಪೋಸಲ್ ನಮ್ಮದೇ ಇರ್ತದೆ. ಯಾಕಂದ್ರೆ ನಾವು we are appointed one consultant for that purpose only. ಅದಕ್ಕಾಗಿಯೇ ನಾವು ಒಬ್ಬ ಕನ್ಸಲ್ಟೆಂಟಿಗೆ ನಾವು ಅಪಾಯಿಂಟ್ ಮಾಡಿದಾಗೆ everything should be done by him, get done, ಅವನ ಕಡೆಯಿಂದ ನಾವು ತೊಗೊಳ್ಬೋದು. ಸೊ ಹೀಗಾಗಿ ನಾವು ಯಾವುದೇ ಕಾರ್ಯಕ್ರಮಗಳನ್ನು ಮಾಡ್ಬೋದು. ಚಿನ್ನಿಂಗ್ ಇದೆ, ಸ್ಪಿನ್ನಿಂಗ್ ಇದೆ, ಸೈಜಿಂಗ್ ಇದೆ, ವಾರ್ಪಿಂಗ್ ಇದೆ, ವೀವಿಂಗ್ ಇದೆ, ಡೈಯಿಂಗ್ ಇದೆ, ಪ್ರೊಸೆಸಿಂಗ್ ಇದೆ, ಪ್ರಿಂಟಿಂಗ್ ಇದೆ, ಪ್ಯಾಕಿಂಗ್ ಇದೆ, ಮಾರಾಟ. ಟೆಕ್ಸ್ಟೈಲ್ ಅನ್ನೋದು ಒಂದು ವರ್ಡ್ದಾಗಿ ಇಷ್ಟು ಡಿಪಾರ್ಟ್ಮೆಂಟ್ ಇದೆ, ಅಷ್ಟು ಮಾಡಲಿಕ್ಕಾಗಲ್ಲ. ಒಂದು ಯಾವುದೋ ಜಿನ್ನಿಂಗ್ ಮಾಡ್ಬೋದು. ಜಿನ್ನಿಂಗ್ ಅಂದರೆ ಪ್ರೆಸ್ಸಿಂಗ್ ಆ್ಯಂಡ್ ಬೇಲಿಂಗ್ ಅಂತೀವಿ ಕಾಟನ್. Then sorting ಆದಮೇಲೆ ಅದು ಸೌತ್ ಇಂಡಿಯಾದಾಗ ಜಾಸ್ತಿ ಕೇರಳ, ತಮಿಳ್ನಾಡು, ಆಂಧ್ರದವ್ರು ಸ್ಪಿನ್ನಿಂಗ್ ಮಿಲ್ ಅದಾವ, ಅಲ್ಲಿಗೆ ಹೋಗ್ತಾವೆ. ಆಮೇಲೆ ಮಹಿಸಾನ ಮೋದಿದ ಊರದ ಅಲ್ಲಿನೂ ಸ್ಪಿನ್ನಿಂಗ್ ಮಿಲ್ ಇದೆ, ಅಲ್ಲಿ ತನಕ ನಮ್ಮ ಗುಲ್ಬರ್ಗದ ಕಾಟನ್ ಹೋಗ್ತಾ ಇದೆ ಮಾತು ಹೇಳ್ತಾ ಇದ್ದೀವಲ್ಲ. ಆಮೇಲೆ ಎಷ್ಟು ಮಿಲ್ಗಳು ಮಾಡ್ಬೋದು, ಏನೇ ಮಾಡಿ ಇದು ಎಲ್ಲ ಮೀರಿ ಒಂದು ಗಾರ್ಮೆಂಟಿಂಗ್ ಅಂತ ಬರ್ತದೆ. ಜಸ್ಟ್ 1 ಕೋಟಿ 2 ಕೋಟಿದಾಗೆ ಸ್ಟಾರ್ಟ್ ಆಗುತ್ತೆ. 1 ಕೋಟಿ it is ದೊಡ್ಡ ಬಿಗರ್, ಇಷ್ಟು ದೊಡ್ಡ ಹಾಲ್ ನಾವು ಇಲ್ಲ. ಯಾರಾದರೂ ನಂಬಿಕೆ ಸ್ತರ ಹಿಡ್ಕೊಂಡು ಒಂದು 25 ವರ್ಷಕ್ಕೆ ಲೀಸ್ ಅಂತ ಬರ್ಕೊಂಡು ತಿಂಗಳಿಗೆ ಒಂದು 50,000 20,000.